Mahabharata ಪ್ರಶ್ನೋತ್ತರ ಸರಣಿಯಲ್ಲಿ ಮುಂಜೆ ಮುಂದಿನ ಪ್ರಶ್ನೆ ಇದನ್ನು ಕೇಳಿರೋದು ಪವನ್ ಕುಮಾರ್ ಅಂತ. Mahabharat ಯುದ್ಧವು ಸತತವಾಗಿ ಹದಿನೆಂಟು ದಿನಗಳ ಕಾಲ ನಡೆಯಿತೋ ಅಥವಾ ಒಂದೆರಡು ದಿನಗಳ ಯುದ್ಧದ ನಂತರ ಯುದ್ಧ ವಿರಾಮ ಇತ್ತು ಅನ್ನೋದು ನನ್ನ ಪ್ರಶ್ನೆ ಅಂತ ಕೇಳಿದ್ದಾರೆ.
ಹಾ, ಇಲ್ಲ, ಯುದ್ಧ ವಿರಾಮ ಇರಲಿಲ್ಲ, ನಿರಂತರವಾಗಿ ಅದು ನಡ್ಕೊಳ್ತಲೇ ಹೋಯಿತು.
ಹ್ಞೂ ಹ್ಞೂ ಓಕೆ.
ಹದಿನೆಂಟು ದಿನದವರೆಗೂ ನಡ್ಕೊಳ್ತಾ ಹೋಯಿತು, ಎಲ್ಲೂ ಅವರು ಇದನ್ನು ವಿರಾಮ ಕೊಡಲೇ ಇಲ್ಲ, ನಿರಂತರವಾಗಿ ನಡೆದಿದೆ.
ಹ್ಞೂ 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 ಓಕೆ. ಅದು ಯಾಕೆ ಬಹುಶಃ ಪ್ರಶ್ನೆ ಬಂದಿರ್ತಂದರೆ, ಒಂಥರ ಯುದ್ಧ ಕೂಡ ಒಂಥರ ಗೇಮ್ ಥರ ಅವ್ರು ಮಾಡ್ತಾ ಇರೋದ್ರಿಂದ ಹೆಂಗೆ ನಾವು ಲಂಚ್ ಬ್ರೇಕ್ ತೊಗೋತೀವಿ ಆ ಥರ ಬ್ರೇಕ್ ಇದೆ ಅಂತ ಅನ್ಕೊಂಡಿದ್ರು. ಬಟ್ ಆ ಥರ
ಅಲ್ಲ, ಈಗಲೂ ಇಲ್ಲ, ಈಗಲೂ ಯುದ್ಧದ ಅದೊಂದು ಕ್ರಮ ಇದೆಯಲ್ಲ. ಈಗ ಕ್ರಮ ಅಂದರೆ ಯುದ್ಧ ವಿರಾಮ ಘೋಷಣೆ ಮಾಡ್ಕೊಳ್ಳೋದು, ಒಂದು ಗ್ಯಾಪ್ ತಗೊಳ್ಳೋದು, ಒಂದು ವಾರ ಇಟ್ಕೊಂಡು ಮತ್ತೆ ಶುರು ಮಾಡೋಣ ಅನ್ನೋದು, ಆಮೇಲೆ ಏನೋ ದಾಳಿ ಮಾಡ್ಕೊಂಡು ಸುಮ್ಮನಿರೋದು ಸ್ವಲ್ಪ ಕಾಲ.
ಯುದ್ಧ ವಿರಾಮ ಘೋಷಣೆ. ಹ್ಞೂ ಹೌದೌದು, ಮತ್ತೆ ಶುರು ಮಾಡೋಣ ಅನ್ನೋದು. ಹೌದೌದು. ಹ್ಞೂ ಹ್ಞೂ ಹ್ಞೂ
ಈಗ ಇರಾ ಇರಾನ್ ಮತ್ತು ಇಸ್ರೇಲ್ ನಡುವೆ ಸುಮ್ಮನೆ ದಾಳಿ ಮಾಡಿ ಇವರು ಸುಮ್ಮನಿರೋದು, ಆಮೇಲೆ ಎರಡು ದಿವಸ ಆದಮೇಲೆ ಅವರೇನೋ ಒಂದು ದಾಳಿ ಮಾಡ್ಕೊಂಡು ಅವ್ರು ಸುಮ್ಮನಿರೋದು, ಹಿಂಗೆಲ್ಲ ಮಾಡ್ಕೊಂಡ್ರಲ್ಲ.
ಹೌದು ಹೌದು. ಹ್ಞೂ ಹೌದೌದು, ಈಗಲೂ ಆಗುತ್ತೆ. ಹೌದು.
ಹಾಂ, ಹಾಗಾಗಿ ಅದು ಅವರು ಕೇಳಿರೋದು ಕ ಇದಾಗೆ ಇದೆ.
ಹ್ಞೂ ಹ್ಞೂ Correct correct. But ಇಲ್ಲೇನಂದ್ರೆ ಎರಡೂ ಸೈನ್ಯಗಳು ಮುಖಾಮುಖಿಯಾಗಿ ಒಂದು ಜಾಗದಲ್ಲಿ ಬಂದು ನಿಂತಿರೋದ್ರಿಂದ ಇಲ್ಲಿ ಯುದ್ಧ ವಿರಾಮ ಘೋಷಣೆ ಮಾಡುವಂಥದ್ದು ಇರಲಿಲ್ಲ ಅಂತ ಅನ್ಸುತ್ತೆ.
ಹಾಂ, ಇಲ್ಲ, ಇರಲಿಲ್ಲ.
ಹಾಂ.
ಹಾಗಾಗಿ ನಿರಂತರ ನಡ್ಕೊಂಡು ಹೋಯ್ತು ಹದಿನೆಂಟು ದಿವಸದವರೆಗೆ.
ಹ್ಞೂ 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 ಬಟ್ ಎಷ್ಟು ಸ್ಟ್ರೆನ್ಯೂಸ್ ಆಗಿರ್ಬೇಕಲ್ವಾ ಅದು, ಅಂದರೆ ಒಬ್ಬ ಒಬ್ಬ ಮೆಂಟಲಿ ಫಿಸಿಕಲಿ ನೀವು ಎಷ್ಟು ಎಷ್ಟು ಕಷ್ಟ ಅನುಭವಿಸಿರ್ಬೇಕಲ್ವ ಅವರೆಲ್ಲ.
ಹಾಂ, ಹೌದು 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 ಹೌದು. ಹೋಗ್ತಾ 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 ಅಷ್ಟು ಸಾವು ನೋವುಗಳು ಆಗೋದಕ್ಕೆ, ಅಷ್ಟು ಜನ ಸತ್ತಿದ್ದಕ್ಕೆ ಕಾರಣ ನಿರಂತರತೆಯ ಕಾರಣ ಅದು.
ಹ್ಞೂ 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 ಹ್ಞೂ
ಅಷ್ಟು ಕಾಲ ಹೋದಾಗ ನೀನು ಯಾರಿಗಾದರೂ ಅವರಿಗೆ ಇದಾಗೋದೇನೆ ಅಲ್ವಾ?
ಹ್ಞೂ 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 ಹೌದು ಹೌದು.